AVATHARA PURUSHA LEELAMRUTHA ಒಂದು. ಚಂದ್ರಶೇಖರ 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 ಪಾಹಿ ಮಾಂ, ಚಂದ್ರಶೇಖರ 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 ರಕ್ಷ ಮಾಂ. ಒಮ್ಮೆ ಪುದುಕೋಟೈನ ಶ್ರೀ ಭುವನೇಶ್ವರಿ ಪೀಠದ ಗುರುಗಳಾದ ಸ್ವಾಮಿ ಶಾಂತಾನಂದರು ಅವರ ಗುರುಗಳಾದ ಶ್ರೀ ಸ್ವಯಂ ಪ್ರಕಾಶಾನಂದರ ಅನುಜ್ಞೆಯಂತೆ ಶ್ರೀ ವಿದ್ಯಾ ಪುರಶ್ಚರಣೆಯನ್ನು ನಡೆಸಲೆಂದು ಕಾಂಚೀಪುರಕ್ಕೆ ಬಂದರು. ನಂತರ ಮಹಾ ವಿದ್ವಾಂಸರು, ಶ್ರೀವಿದ್ಯಾ ಉಪಾಸಕರು, ಮಂತ್ರಸಿದ್ಧರೂ ಆದ ಬ್ರಹ್ಮರ್ಷಿ ಕಾಮಕೋಟಿ ಶಾಸ್ತ್ರಿಗಳವರ ಗೃಹದಲ್ಲಿ ತಮ್ಮ ಭಿಕ್ಷೆಯನ್ನು ಸ್ವೀಕರಿಸಿದರು. ಆಗ ಒಂದು ಘಟನೆಯನ್ನು ಶ್ರೀ ಶಾಸ್ತ್ರಿಗಳಿಗೆ ವಿವರಿಸಿದರು ಕಾಮಕೋಟಿ. ನಾನು ನನ್ನ ಯೋಗ ಶಕ್ತಿಯಿಂದ ವರ್ತಮಾನದಲ್ಲಿ ಯಾರಾದರೂ ಆತ್ಮ ಸಾಕ್ಷಾತ್ಕಾರ ಹೊಂದಿದ ಮಹಾಮಹಿಮರು ಇದ್ದಾರೆಯೇ ಎಂದು ಕೇಳಲು ಪ್ರಯತ್ನಿಸುತ್ತಿದ್ದೆ. ಆಗ ತಾಯಿ ಭುವನೇಶ್ವರಿಯು ನನ್ನನ್ನು ಶೃಂಗೇರಿಯ ಜಗದ್ಗುರು ಶ್ರೀ ಚಂದ್ರಶೇಖರ ಭಾರತೀ ಮಹಾಸ್ವಾಮಿಗಳವರ ಕಡೆಗೆ ನನ್ನ ಆಂತರ್ಯದಲ್ಲೇ ಮಾರ್ಗದರ್ಶಿಸಿದಳು. ಅವರ ಆತ್ಮ ಸಾಕ್ಷಾತ್ಕಾರವನ್ನು ಸ್ವತಃ ಪರೀಕ್ಷಿಸಲೆಂದು ನಾನು ಶೃಂಗೇರಿಗೆ ಹೋದೆ. ಶ್ರೀ ಶಾರದಾಂಬಾ ದೇವಾಲಯದ ಆವರಣದಲ್ಲಿ ಕುಳಿತೆ. ಸತತ ಮೂರು ದಿನಗಳಾದರೂ ನನ್ನನ್ನು ಯಾರೂ ಗಮನಿಸಲಿಲ್ಲ. ಮೂರನೆಯ ದಿನ ಇನ್ನೇನು ಅಲ್ಲಿಂದ ಹೊರಡಬೇಕೆನ್ನುವಷ್ಟರಲ್ಲಿ ಶ್ರೀ ಚಂದ್ರಶೇಖರ ಭಾರತೀ ಸ್ವಾಮಿಗಳವರ ಪರಿಚಾರಕರೊಬ್ಬರು ಬಂದು ನನ್ನಲ್ಲಿ ಮಹಾಸ್ವಾಮಿಗಳು ನಿನ್ನನ್ನು ಕಾಣಬೇಕೆಂದಿದ್ದಾರೆ ಎಂದು ತಿಳಿಸಿದರು. ಆಶ್ಚರ್ಯದಿಂದ ನಾನು ಅವರನ್ನು ಹಿಂಬಾಲಿಸುತ್ತಾ ಒಂದು ಕತ್ತಲೆ ಕೋಣೆಯನ್ನು ಪ್ರವೇಶಿಸಿದೆ. ಅದೊಂದು ಖಾಲಿಯ ಕೋಣೆಯಾಗಿದ್ದು ಅದರ ಮಧ್ಯದಲ್ಲಿ ಕೃಶಕಾಯರಾಗಿದ್ದ ಯತಿಯೋರ್ವರು ವಿರಾಜಮಾನರಾಗಿದ್ದರು. ಅವರ ತೇಜಸ್ಸು ಸೂರ್ಯನನ್ನೇ ಮೀರಿಸುವಂತಿತ್ತು. ಅವರು ನನ್ನನ್ನು ದೃಷ್ಟಿಸಿ ನೋಡಿದರಷ್ಟೇ. ಅವರ ಆ ದೃಷ್ಟಿಯೇ ನನ್ನಲ್ಲಿ ಶಕ್ತಿಪಾತವನ್ನು ಪ್ರೇರೇಪಿಸಿತು. ಕೆಲವೇ ಕ್ಷಣಗಳಲ್ಲಿ ನಾನು ಸಮಾಧಿ ಸ್ಥಿತಿಯನ್ನು ತಲುಪಿದೆ. ಅವರು ವರ್ತಮಾನದ ಜ್ಞಾನಿಗಳಲ್ಲಿ ಸರ್ವಶ್ರೇಷ್ಠರು. ಕೆಲವೇ ಮಾಸಗಳಲ್ಲಿ ಅವರು ತಮ್ಮ ದೇಹತ್ಯಾಗ ಮಾಡಲಿದ್ದಾರೆ. ಅದಕ್ಕೂ ಮುನ್ನ ಗುರುಗಳಲ್ಲಿ ಹೋಗಿ ಅವರ ದರ್ಶನ ಪಡೆ ಎಂದು ಸ್ವಾಮಿ ಶ್ರೀ ಶಾಂತಾನಂದರು ಶ್ರೀ ಕಾಮಕೋಟಿ ಶಾಸ್ತ್ರಿಗಳಿಗೆ ಹೇಳಿದರು. ಮಹಾಮಹಿಮರು, ಜೀವನ್ಮುಕ್ತರು, ತಪಸ್ವಿಗಳಾದ ಶ್ರೀ ಚಂದ್ರಶೇಖರ ಭಾರತಿ ಸ್ವಾಮಿಗಳು ನಂತರ ಶ್ರೀ ಕಾಮಕೋಟಿ ಶಾಸ್ತ್ರಿಗಳಿಗೂ ಸಹ ತಮ್ಮ ದರ್ಶನ ಕೃಪಾಶಿಯನ್ನು ಕರುಣಿಸಿದರು. ಶ್ರೀ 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 ಚಂದ್ರಶೇಖರ ಭಾರತಿ ಪರಮಹಂಸ ದೇವತಾಭ್ಯೋ ನಮಃ.